ಕಾಂಗ್ರೆಸ್ ಪಂಚ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿದೆ. ಕ್ಷೇತ್ರಕ್ಕೆ ತಲುಪಿಸುವಲ್ಲಿ ಸಚಿವ ಮುನಿಯಪ್ಪ ಮಾದರಿಯಾಗಿದ್ದಾರೆ. ಕಾಂಗ್ರೆಸ್ ಐದೂ ಯೋಜನೆಗಳನ್ನ ಸಚಿವರೇ ಮುತುವರ್ಜಿ ವಹಿಸಿ ಅಧಿಕಾರಿಗಳ ಜೊತೆಗೆ ಸಭೆಯನ್ನು ನಡೆಸಿ ಜನರಿಗೆ ತಲುಪಿಸಿದ್ದಾರೆ. ಅಷ್ಟೇ ಅಲ್ಲದೆ ದೇವನಹಳ್ಳಿ ಮತ್ತು ಬೂದಿಗೆರೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಾವೇಶ, ಜನಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ.
ಕರುನಾಡಿಗೆ ಕಾಂಗ್ರೆಸ್ ಗ್ಯಾರಂಟಿ, ಕರುನಾಡಿನ ಜನತೆಗೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು. ಎಲ್ಲರೂ ಬದುಕಬೇಕು, ಗೌರವದಿಂದ ಬದುಕಬೇಕು. ಒಪ್ಪತ್ತಿನ ಉಪವಾಸವೂ ಇರಬಾರದು. ನಿರುದ್ಯೋಗ ಸಮಸ್ಯೆಯಿಂದ ಯುವ ಜನತೆ ನರಳಬಾರದು. ಯಾರ ಮನೆಯಲ್ಲೂ ಕತ್ತಲು ಆವರಿಸಬಾರದು. ಪ್ರತಿಯೊಬ್ಬರ ಮನೆಯಲ್ಲೂ ಜ್ಯೋತಿ ಬೆಳಗಬೇಕು. ಮಹಿಳೆಯರ ಸಬಲೀಕರಣ ಆಗಬೇಕು. ಇದು ಕಾಂಗ್ರೆಸ್ನ ಗ್ಯಾರಂಟಿ ಪ್ರಣಾಳಿಕೆ. ನುಡಿದಂತೆ ನಡೆದಿದೆ ಕಾಂಗ್ರೆಸ್ ಸರ್ಕಾರ. ಅಧಿಕಾರಕ್ಕೆ ಬಂದ ಒಂದೇ ತಿಂಗಳಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಚಾಲನೆ ನೀಡಿ ನುಡಿದಂತೆ ನಡೆದಿದೆ. ಕರುನಾಡಿನ ಪ್ರತಿಯೊಂದು ಮನೆಗೂ ಈ ಯೋಜನೆಗಳು ತಲುಪಿವೆ.
ಚುನಾವಣೆ ಪ್ರಣಾಳಿಕೆಯಲ್ಲಿ ಕೂಡ ಇದನ್ನು ಘೋಷಣೆ ಮಾಡಿ ನಾವಿದೆಲ್ಲ ಮಾಡ್ತೀವಿ, ಸರ್ಕಾರ ಬಂದರೆ ಮೊಟ್ಟ ಮೊದಲು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೊದಲನೇ ಕ್ಯಾಬಿನೆಟ್ನಲ್ಲಿ ಈ ಕಾರ್ಯಕ್ರಮವನ್ನು ಜಾರಿ ಮಾಡೋದಕ್ಕೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತೆಗೆದುಕೊಂಡು ಒಂದೇ ಒಂದು ತಿಂಗಳಲ್ಲಿ ನೂರು ದಿನದಲ್ಲಿ ನಾಲ್ಕು ಯೋಜನೆ ಮಾಡಿದ್ವಿ. ಶಿವಮೊಗ್ಗದಲ್ಲಿ ಒಂದು ಯೋಜನೆಯನ್ನು ಇತ್ತೀಚೆಗೆ ಮಾಡಿದ್ವಿ.
ಹೌದು, ಕರುನಾಡಿನ ಪ್ರತಿಯೊಂದು ಮನೆಗೂ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ತಲುಪಿವೆ. ರಾಜ್ಯದಲ್ಲಿ ಇಂದು ಐದು ಯೋಜನೆಗಳನ್ನ ಪಡೆದುಕೊಂಡವರು ನೆಮ್ಮದಿಯಾಗಿ ನಿಟ್ಟುಸಿರು ಬಿಡುತ್ತಿದ್ದಾರೆ. ಕಾಂಗ್ರೆಸ್ಗೆ ಕೈ ಎತ್ತಿ ಮುಗಿತಿದ್ದಾರೆ. ಬೆಲೆ ಏರಿಕೆಯಿಂದ ಕಂಗಾಲಾಗಿದ್ದ ಜನ ಇಂದು ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಿಂದ ಚೇತರಿಸಿಕೊಂಡಿದ್ದಾರೆ. ಇನ್ನು ಈ ಯೋಜನೆಗಳು ಪ್ರತಿಯೊಂದು ಮನೆಯನ್ನು ತಲುಪಿದೆಯಾ ಅನ್ನೋದನ್ನ ತಿಳಿಯಲು ಇದೀಗ ಬೃಹತ್ ಸಮಾವೇಶ ಕೂಡ ನಡೀತಿದೆ. ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವ ಕೆ ಹೆಚ್ ಮುನಿಯಪ್ಪ ಅವರ ನೇತೃತ್ವದಲ್ಲಿ ದೇವನಹಳ್ಳಿ ಮತ್ತು ಬೂದಿಗೆರೆಯಲ್ಲಿ ಬೃಹತ್ ಸಮಾವೇಶ ನಡೆದಿದ್ದು ಸಾವಿರಾರು ಮಂದಿ ಹಾಜರಿದ್ದರು.
ಬೆಂಗಳೂರು ಗ್ರಾಮಾಂತರದಲ್ಲಿ ಗ್ಯಾರಂಟಿ ಯಶಸ್ವಿ ಸಮಾವೇಶ. ಉಸ್ತುವಾರಿ ಸಚಿವ ಕೆ ಹೆಚ್ ಮುನಿಯಪ್ಪ ನೇತೃತ್ವದಲ್ಲಿ ಕಾರ್ಯಕ್ರಮ. ಕನ್ನಡಿಗರು ಕಾಂಗ್ರೆಸ್ ಪಕ್ಷದ ಕೈ ಹಿಡಿದರೆ ಕಾಂಗ್ರೆಸ್ ಕರುನಾಡಿನ ಜನತೆಯ ಕೈ ಹಿಡಿದಿದೆ. ಚುನಾವಣೆಗೂ ಮುನ್ನ ಘೋಷಣೆ ಮಾಡಿದ್ದ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿ ನುಡಿದಂತೆ ನಡೆದಿದೆ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ನಿಜಕ್ಕೂ ಜನಮಾನಸದಲ್ಲಿ ಉಳಿದು ಹೋಗುವಂತಾಗಿದೆ. ಯಾರ ಬಾಯಲ್ಲಿ ಕೇಳಿದರೂ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತುಗಳು ಹೊರಳುತ್ತಾ ಇವೆ. ಕೈ ಗ್ಯಾರಂಟಿ ಯೋಜನೆಗಳ ಯಶೋಗಾಥೆಯನ್ನ ಜನಮಾನಸಕ್ಕೆ ತಲುಪಿಸುವ ಕೆಲಸವನ್ನ ಸಚಿವ ಕೆ ಹೆಚ್ ಮುನಿಯಪ್ಪ ದೇವನಹಳ್ಳಿ ಮತ್ತು ಬೂದಿಗೆರೆಯಲ್ಲಿ ಸಮಾವೇಶ, ಜನಜಾಗೃತಿ ಅಭಿಯಾನ ಮಾಡಿ ತಲುಪಿಸುತ್ತಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಯಶಸ್ವಿ ಕಾರ್ಯಕ್ರಮದಲ್ಲಿ ಜನಸಾಗರ, ಗ್ಯಾರಂಟಿ ಸಮಾವೇಶ, ಗ್ಯಾರಂಟಿ ಅನುಷ್ಠಾನ ವಿನೂತನ ಪ್ರಯತ್ನ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿವೆ. ಹೀಗಂತ ಹೇಳ್ತಿರೋದು ಬೇರೆ ಯಾರೂ ಅಲ್ಲ, ದೇವನಹಳ್ಳಿ ಮತ್ತು ಬೂದಿಗೆರೆ ಜನತೆ. ಕಾಂಗ್ರೆಸ್ ಯೋಜನೆಗಳಿಂದ ನಮಗೆ ತುಂಬಾ ಉಪಯೋಗವಾಗಿದೆ, ಇಂಥ ಯೋಜನೆಗಳಿಂದಲೇ ಜನರ ಕಲ್ಯಾಣ ಸಾಧ್ಯ ಅಂತ ಕಾಂಗ್ರೆಸ್ ಅನ್ನ ಕೊಂಡಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ದೇವನಹಳ್ಳಿ ಸಚಿವ ಕೆ ಹೆಚ್ ಮುನಿಯಪ್ಪ ಕೂಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ನಡೆಸಿ ಖುದ್ದು ವಿಚಾರಿಸಿಕೊಳ್ಳುತ್ತಿದ್ರು. ಹೀಗಾಗಿ ಇವತ್ತು ದೇವನಹಳ್ಳಿ ಕ್ಷೇತ್ರದ ಜನತೆ ಕೆ ಹೆಚ್ ಮುನಿಯಪ್ಪ ಅವರನ್ನ ನೋಡಿ ಕೈ ಎತ್ತಿ ಮುಗಿತಿದ್ದಾರೆ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟು ಶಕ್ತಿ ಯೋಜನೆ, ಅದರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ನಾವು ಎಮರ್ಜೆನ್ಸಿ ಎಲ್ಲನ ಹೋಗ್ಬೇಕಾದ್ರೆ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ತುಂಬ ಅನುಕೂಲ ಆಗಿದೆ. ಎಲ್ಲ ಮಹಿಳೆಯರಿಗೂ ತುಂಬ ಅನುಕೂಲ ಆಗಿದೆ. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ತುಂಬ ಅದ್ರ ಅದ್ರ ಅದರಿಂದನೂ ತುಂಬ ಅನುಕೂಲ ಆಗಿದೆ. ಒಂದು ಮಕ್ಕಳ ವಿಚಾರ ಆಗಲಿ, ಸಂಸಾರ ವಿಚಾರ ಆಗಲಿ, ಆರೋಗ್ಯ ವಿಚಾರ ಆಗಲಿ, ಪ್ರತಿಯೊಂದಕ್ಕೂ ಗಂಡಸನ್ನ ಕೇಳಬೇಕನ್ನೋಂಗಿಲ್ಲ. ಎಲ್ಲನೂ ಅವರ ಸ್ವಂತ ಕ ಸ್ವಂತ ಇಂದ ಖರ್ಚು ಮಾಡ್ಬೋದು.
ಈ ಮೊದಲು ದೇವನಹಳ್ಳಿ ನಗರದಲ್ಲಿ ಕೆ ಹೆಚ್ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಈ ಸಭೆಯಲ್ಲಿ ನೂರಾರು ಮಂದಿ ಪಾಲ್ಗೊಂಡಿದ್ರು. ಅಷ್ಟೇ ಅಲ್ಲದೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದಿದ್ದು ಪ್ರತಿಯೊಬ್ಬರನ್ನು ವಿಚಾರಿಸಿದ್ರು. ಇನ್ನು ಇದೇ ವೇಳೆ ಎಲ್ಲಾ ಯೋಜನೆಗಳು ಸಿಕ್ಕಿದ್ಯಾ ಇಲ್ವಾ ಅನ್ನೋದನ್ನ ಖುದ್ದು ಪರಿಶೀಲನೆ ನಡೆಸಿದ್ರು. ಅಷ್ಟೇ ಅಲ್ಲದೆ ಈ ಯೋಜನೆಗಳು ಇನ್ನು ಐದು ವರ್ಷ ಮುಂದುವರಿಯುತ್ತೆ, ಆದರೆ ನೀವು ಯಾವತ್ತೂ ಕಾಂಗ್ರೆಸ್ ಕೈ ಬಿಡಬಾರದು ಅಂತ ಹೇಳಿದ್ರು. ಐದು ಗ್ಯಾರಂಟಿ ಯೋಜನೆಗಳಿಗೆ ಮೂವತ್ತೈದು ಸಾವಿರ ಕೋಟಿ ಖರ್ಚು, ಮುಂದಿನ ವರ್ಷಕ್ಕೆ ಐವತ್ತೊಂಬತ್ತು ಸಾವಿರ ಕೋಟಿ ಖರ್ಚು ಸಾಧ್ಯತೆ. ಗ್ಯಾರಂಟಿ ಯೋಜನೆಗಳು ನಿಜಕ್ಕೂ ಸಾವಿರಾರು ಕೋಟಿ ಖರ್ಚಾಗ್ತಾ ಇದೆ. ಆದರೆ ಜನರ ಏಳಿಗೆಗಾಗಿ, ಜನರಿಗಾಗಿ ಕಾಂಗ್ರೆಸ್ ಸರ್ಕಾರ ಹಿಂದೆ ಮುಂದೆ ನೋಡ್ತಿಲ್ಲ. ದೇವನಹಳ್ಳಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೆ ಹೆಚ್ ಮುನಿಯಪ್ಪ ಗ್ಯಾರಂಟಿ ಯೋಜನೆಗಳ ಖರ್ಚು ವೆಚ್ಚದ ಬಗ್ಗೆ ಹೇಳಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ಮಾರ್ಚ್ವರೆಗೆ ಬರೀ ಗ್ಯಾರಂಟಿ ಯೋಜನೆಗಳಿಗೆ ಮಾತ್ರ ಬರೋಬ್ಬರಿ ಮೂವತ್ತೈದು ಸಾವಿರ ಕೋಟಿ ಖರ್ಚು ಮಾಡಿದೆ. ಇದು ಜಸ್ಟ್ ಹತ್ತು ತಿಂಗಳ ಖರ್ಚು. ಆದರೆ ಇದೇ ಗ್ಯಾರಂಟಿ ಯೋಜನೆಗಳು ಇನ್ನೂ ಐದು ವರ್ಷ ಮುಂದುವರಿಯುತ್ತೆ. ಯೋಜನೆಗಳಲ್ಲಿ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಬಿಜೆಪಿ ಜೆಡಿಎಸ್ಗೆ ಸಚಿವ ಕೆ ಹೆಚ್ ಮುನಿಯಪ್ಪ ಟಾಂಗ್. ಅಭಿವೃದ್ಧಿ ಕೆಲಸ ನಿಂತಿಲ್ಲ, ನುಡಿದಂತೆ ನಡೆದಿದೆ ಕಾಂಗ್ರೆಸ್. ಇನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಯಥೇಚ್ಛವಾಗಿ ಕಿಡಿಕಾರ್ತಿದೆ. ರಾಜ್ಯವನ್ನ ದಿವಾಳಿ ಮಾಡಿದ್ದೇ ಕಾಂಗ್ರೆಸ್ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತಿದೆ. ಗ್ಯಾರಂಟಿ ಯೋಜನೆಗಳು ಕೆಲವೇ ದಿನಗಳಲ್ಲಿ ನಿಲ್ಲುತ್ತೆ ಅಂತಲೂ ಹೇಳಿದ್ರು. ಆದರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿ ಮುನ್ನುಗ್ತಾ ಇವೆ. ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಬಡವನ ಮನೆಗೂ ತಲುಪಿದೆ ಅಂತ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಕ್ಕೆ ಸಚಿವ ಕೆ ಹೆಚ್ ಮುನಿಯಪ್ಪ ಟಾಂಗ್ ಕೊಟ್ರು.
ಯಾವುದೇ ಧರ್ಮ ವರ್ಗದವರಾಗಲಿ ಅವರೆಲ್ಲರೂ ಕೂಡ ಭಾರತೀಯರು. ಕಟ್ಟ ಕಡೆ ವ್ಯಕ್ತಿಗೆ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮಾನತೆಯನ್ನು ಕಂಡಾಗ ಅದು ರಾಮರಾಜ್ಯ ಆಗ್ತದೆ ಅಂತ ಹೇಳಿದರು. ಆ ದೇಶದಲ್ಲಿ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇದಾಗಿ ಜಾರಿ ಮಾಡಿದೆ. ಕಟ್ಟ ಕಡೆ ವ್ಯಕ್ತಿಗೆ ಬೇಕಾಗಿರೋ ಮೂಲಭೂತ ಸೌಲಭ್ಯಗಳನ್ನು ಕೊಡುವಂಥದ್ದೇ ಐದು ಗ್ಯಾರಂಟಿಗಳು. ಅದು ಯಶಸ್ವಿಯಾಗಿದೆ, ಅದನ್ನು ತಾವೇ ಕಂಡಿದ್ದೀರಿ. ಮಹಿಳೆಯರು ಅವರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇದನ್ನು ನಾವು ಐದು ವರ್ಷ ಕೂಡ ನಡೆಸ್ತೀವಿ.
ಅಷ್ಟೇ ಅಲ್ಲದೆ ಅಭಿವೃದ್ಧಿ ಕೆಲಸಗಳು ಎಲ್ಲೂ ನಿಂತಿಲ್ಲ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಮುನ್ನುಗ್ತಾ ಇರುವಂತೆ ಅಭಿವೃದ್ಧಿ ಕೆಲಸಗಳು ಕೂಡ ನಡೆಯುತ್ತಲೇ ಇದೆ. ಪ್ರತಿ ಕ್ಷೇತ್ರದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ರಸ್ತೆ ಅಭಿವೃದ್ಧಿ ಕೆಲಸ ನಡೀತಿದೆ. ಒಂದು ಕಡೆ ಗ್ಯಾರಂಟಿ ಅನುಷ್ಠಾನ ನಡೀತಾ ಇದ್ರೆ ಮತ್ತೊಂದು ಕಡೆ ಅಭಿವೃದ್ಧಿ ಕಾಮಗಾರಿಗಳು ಕೂಡ ಎಗ್ಗಿಲ್ಲದೆ ನಡೀತಾ ಇದೆ. ಇನ್ನು ಕಾಂಗ್ರೆಸ್ ಸರ್ಕಾರದ ಈ ಯಶಸ್ವಿ ಕಾರ್ಯಕ್ರಮದಿಂದ ವಿಪಕ್ಷಗಳು ನಿಜಕ್ಕೂ ತಂಡ ಹೊಡಿತಿವೆ. ಈ ಯೋಜನೆಗಳೆಲ್ಲ ಹೀಗೆ ಮುಂದುವರಿಬೇಕು ಅಂದ್ರೆ ಜನರ ವಿಶ್ವಾಸ ಮುಖ್ಯ. ಜನ ಕಾಂಗ್ರೆಸ್ ಕೈ ಹಿಡಿಯುವುದು ಅತ್ಯಗತ್ಯ. ಜನ ಕಾಂಗ್ರೆಸ್ ಕೈ ಹಿಡಿದ್ರೆ ಕಾಂಗ್ರೆಸ್ ಜನರ ಕೈ ಯಾವತ್ತೂ ಬಿಡೋದಿಲ್ಲ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನ ಮನೆ ಮತ್ತು ಮನಗಳನ್ನ ತಲುಪಿದೆ. ಹಸಿವು ಮುಕ್ತ ರಾಜ್ಯದ ಕನಸು ಕಂಡಿದ್ದ ಕಾಂಗ್ರೆಸ್ ಕನಸು ನನಸಾಗ್ತಾ ಇದೆ. ಇನ್ನು ಈ ಐದೂ ಯೋಜನೆಗಳು ಮುಂದಿನ ಐದು ವರ್ಷ ಹೀಗೆ ಇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಜನರಿಗೆ ತಲುಪುವಂತೆ ಮಾಡುವಲ್ಲಿ ಮುನಿಯಪ್ಪ ಕೂಡ ಯಶಸ್ವಿಯಾಗಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಬಿಟಿವಿ ಸ್ಪೆಷಲ್. ಬಿಟಿವಿ ಇದು ಭರವಸೆಯ ಬೆಳಕು.
ನಮ್ಮ ಚಿನ್ನಾಭರಣಗಳಿಗೆ ಸರಿಯಾದ ಬೆಲೆ ಕೊಡೋ ಕಂಪ್ನಿ ಯಾವ್ದಾದ್ರೂ ಇದೆಯಾ?
ಇದೆ ಬೆನಕ ಗೋಲ್ಡ್ ಕಂಪನಿ. ನಿಮ್ಮ ಚಿನ್ನನ ಮಾರಾಟ ಮಾಡಕ್ಕಾಗ್ಲಿ ಅಡಮಾನ ಇಡಕ್ಕಾಗ್ಲಿ ಇದೇ ಬೆಸ್ಟ್ ಚಾಯ್ಸ್. ಇಲ್ಲಿ ಸರಿಯಾದ ಬೆಲೆ ಕೊಡೋದ್ರ ಜೊತೆಗೆ ನಿಮ್ಮ ಚಿನ್ನದಲ್ಲಿರೋ ಸ್ಟೋನ್ಗಳಿಗೂ ಬೆಲೆ ಕೊಟ್ಟು ಹಣ ಕೊಡ್ತಾರೆ. ಒಂದು ವೇಳೆ ನಾವು ಚಿನ್ನನ ಎಲ್ಲಾದ್ರೂ ಅಡಮಾನ ಇಟ್ಟಿದ್ರೆ ಅದನ್ನ ಬಿಡಿಸೋದಲ್ದೆ ನಿಮಗ್ ಉಳಿದ ಹಣನು ಕೊಡ್ತಾರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯವರು.
Benaka Gold Company, we value you and your valuables.
ಇನ್ಮೇಲಿಂದ ನೀವು ನನಗೆ ಅಧ್ಯಕ್ಷ.